ಸರ್, ಎಂತ ಸಿನಿಮಾ ಅಂದ್ರೆ ಈ ತರ ಸಿನಿಮಾ ಕನ್ನಡ ಇಂಡಸ್ಟ್ರಿ ಬೇಕು ಸರ್. ಇಂಥ ಈ ಸಿನಿಮಾ ವಿನ್ ಆಗಿಲ್ಲ ಅಂದ್ರೆ ಮತ್ತೆ ಯಾವ್ದು ಸರ್ ವಿನ್ ಆಗ್ಬೇಕು?
ದೇವ್ರಣ ನಮ್ಮ ತಾಯಿ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಪಬ್ಲಿಸಿಟಿಗೆ ಮಿಕ್ಕಲ್ಲ ಇದು, ತಡ್ಕೊಳಕ್ ಆಗ್ಲಿಲ್ಲ. ಹಗಲು ರಾತ್ರಿ ಕಷ್ಟ ಪಟ್ಟಿದ್ದೀವಿ ಇಬ್ರು. ನೈಟ್ 4 ಗಂಟೆ DTS ಇದೆಲ್ಲ ನೋಡ್ತಾ ನೋಡ್ತಾ ಜಡ್ಜ್ಮೆಂಟ್ ಹೋಗ್ಬಿಟ್ಟಿತ್ತು. ಬಟ್ ಈಗ ಸಿನಿಮಾ ನೋಡಿದ್ಮೇಲೆ ಇವ್ರ ಪರ್ಫಾರ್ಮೆನ್ಸ್ ಅಂಡ್ ಇಡೀ ಸಿನಿಮಾ
ಆರಾಮಾಗಿರಿ ಸರ್, ಸಕ್ಕತ್ತಾಗೈತೆ.
ಸಿನಿಮಾ ಇಲ್ಲ ಅಂದ್ರೆ ಜನ ನಿಜವಾಗ್ಲೂ ಕೊಡ್ತಾ ಇರೋ ರೆಸ್ಪಾನ್ಸ್, ವಿಷಲ್ಸ್ ದೇವರನ್ನ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಜಾಸ್ತಿನೇ ಕೊಟ್ಟಿದ್ದಾರೆ. ನಾನು ನಿಜವಾಗ್ಲೂ ಎರಡು ಸಿನಿಮಾ ನಾನು ಹತ್ತಿಲ್ಲ, ಇವತ್ತು ಅಳ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ಅಷ್ಟು ಭಾವ.
ಸುಮ್ಮನೆ ಚಿಲ್, ಬಿ ಸ್ಟ್ರಾಂಗ್.
ಇಲ್ಲ, ಒಳ್ಳೆ ಸಿನಿಮಾ ಕನ್ನಡಕ್ಕೆ. ಸೊ ನಾವೆಲ್ಲರೂ ಪ್ರಾಮಿಸ್ ಮಾಡ್ದಂಗೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ನಿಜವಾಗ್ಲೂ ನಾವ್ ಹೇಳೋದು ಕೇಳ್ಕೊಂಡ್ ಬರ್ಬೇಡ್ರಪ್ಪ, ಜನ ಏನಾದ್ರು ಹೇಳಿದ್ರೆ ಅದನ್ನ ಕೇಳ್ಕೊಂಡ್ ಬನ್ನಿ. ಈ ಸಿನಿಮಾ ಸೋತ್ರ ನಿಜವಾಗ್ಲೂ ಕನ್ನಡದ ಎಲ್ಲಾ ಸಿನಿಮಾ ಸೋತು. ನಾನು ಈ ಮಾತಾಡಬಾರ್ದು ಅನ್ಕೊಂಡ್ ಬಂದೆ, ಬಟ್ ಈ ಮಾತಾಡಿಲ್ಲ ಅಂತಂದ್ರೆ ನನಗೆ ನಿಜವಾಗ್ಲೂ ಮನ್ಸು ತೃಪ್ತಿ ಇಲ್ಲ. ಯಾಕಂದ್ರೆ ಆಡಿಯನ್ನ ಕುತ್ಕೊಂಡು ನೋಡಿದೆ. Thank you. ನಾನೇನು ಮಾತಾಡಲ್ಲ, ಸಿನಿಮಾ ಮಾತಾಡ್ಲಿ ಅಷ್ಟೇ.
Thank you, thank you so much. Thank you, thank you. Audience review ತಗೊಳ್ಳಿ ಪ್ಲೀಸ್.
ಆ ಕಡೆ ಹೋಗ್ರಿ. ಫಿಲಮ್ ಸಪೋರ್ಟ್ ಬೇಗ ಹೋಗಿ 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 ಬೇಗ ಆ ಕಡೆ ಹೋಗಿ ಹೋಗಿ. ಫಿಲಮ್
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಫಿಲಂ ಸೂಪರ್ ಆಗಿದೆ ಸರ್. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಸೂಪರ್ ಆಗಿದೆ, ಎಂಟರ್ಟೈನ್ಮೆಂಟ್ ಮೂವಿ ತುಂಬಾ ಚೆನ್ನಾಗಿದೆ. ಖಂಡಿತವಾಗ್ಲೂ ಫ್ಯಾಮಿಲಿ
ಮಾತಾಡ್ಲಿಲ್ಲ ಇವಾಗ.
ಹೌದು ಹೌದು, ಇಲ್ಲ, ತುಂಬಾ ಖುಷಿ ಆಗ್ತಿದೆ. ಸೊ ಸಿನಿಮಾದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಪ್ಲಸ್ ಎಲ್ಲರೂ ಹೇಳ್ತಿದ್ದಾರೆ ಲೈಕ್ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ನೀವು ಎಲ್ಲರೂ ಬಂದು ನೋಡಿ, ಒಳ್ಳೆ ಕಂಟೆಂಟ್ ಇದು. ಅಂಡ್ ಆಬ್ವಿಯಸ್ಲಿ ರೆಸ್ಪಾನ್ಸ್ ಸಖತ್ತಾಗಿದೆ. ಸೊ ಮಿಸ್ ಮಾಡಲೇಬೇಡಿ, ಬಂದು ಥಿಯೇಟರ್ ಅಲ್ಲಿ ನೋಡಿ, ನಿಮ್ಮ ಫ್ಯಾಮಿಲಿ ಕುಟುಂಬದ ಜೊತೆ ಬಂದು ನೋಡಿ. Thank you, thank you so much.
ಹೇಳ್ತಾ ಇಲ್ಲ, 100% ಚೆನ್ನಾಗಿದೆ.
100%
ಯಾಕೆಂದ್ರೆ ನಾವಲ್ಲ, ಬೇರೆಯವರೆಲ್ಲ ಪಕ್ಕದಲ್ಲಿ ಅಕ್ಕಪಕ್ಕ ಕೂತಿರೋರು ಹೇಳ್ತಾ ಇದಾರೆ. 100% ಆರಾಮ್ ಅರವಿಂದ್ ಸ್ವಾಮಿ ಗೆಲ್ತಾನೆ.
Thank you, thank you so much.
Youth ಇದ್ದಾರೆ, ದಯವಿಟ್ಟು ಯೂತ್, ಈ ಥರ ಯೂತ್ಗೆ ಮೈಂಡ್ ಸೆಟ್ ಬೇರೆ ಇರುತ್ತೆ. ನಾವು ಯೂತ್ ಇದೀವಿ, ಅದಕ್ಕೋಸ್ಕರ ಇದು ಹೇಳ್ತಿದೀವಿ. ನಮ್ಗೆ ಮೀಡಿಯಾ ಎಲ್ಲ ವಸ್ತು, ಆದರೆ ಮೀಡಿಯಾ ಮುಂದೆ ನಾವು ಮಾತಾಡೋಕೆ ಬಂದಿಲ್ಲ. ನಾವು ರೀಲ್ನ ನೋಡ್ಕೊಂಡು ರಿಯಲ್ ಆಗಿ ಮಾತಾಡ್ತಿದೀವಿ. ಹಾಗಾಗಿ ಇದು ರಿಯಲ್ ಆಗೇ ಮಾತಾಡ್ತಿದ್ದೀನಿ. ಈ ವ್ಯಕ್ತಿ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ಮಿಲನಾ ನಾಗರಾಜ್ ಅವರು ಆ್ಯಕ್ಟಿಂಗ್ ಸೂಪರು. ಅದ್ಯಾವುದೋ ಒಂದು ಗೊಂಬೆ ತೊಗೊಂಬಂದಿದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಇದು. ಡೈರೆಕ್ಷನ್ ತುಂಬ ಇಷ್ಟ ಆಗಿದೆ. ನಿಜವಾಗ್ಲೂ 100% ಹೇಳ್ತೀನಿ. ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ನಾವು ಅಭಿಷೇಕ್ ನನ್ಗೆ ಗೊತ್ತಿಲ್ಲ. ನಾವು ಇಲ್ಲೇ ನಮ್ಮ ಅಣ್ಣಮ್ಮ ತಾಯಿಯ ಆಶೀರ್ವಾದ ತಗೊಂಡು ಬಂದಿದ್ದು. 6 ತಿಂಗಳ ಬಂದರೆ ಡಾಲಿ ಒಂದು ಫಿಲಮ್ ರಿಲೀಸ್ ಆಗಿತ್ತು, ಅದು ನೋಡಿದಲ್ಲಿ ಇಲ್ಲಿ ಬಂದು. ಯಾಕಂದರೆ ನಮ್ಮ ಅಣ್ಣ ಶಿವಣ್ಣ, ಅವ್ರ ತಮ್ಮ ಕನ್ನಡ ಚಿತ್ರರಂಗ ಬೆಳೆಸ್ತೀವಿ. ಜೈ ಶಿವಣ್ಣ, ಜೈ ಎಲ್ಲರೂ.
Love you. ಸಖತ್ತಾಗಿದೆ ಸಿನಿಮಾ, ದಯವಿಟ್ಟು family ನೋಡಿ, ಫ್ಯಾಮಿಲಿ ನೋಡಿ,
Love you all, love you, love you all, love you Karnataka. ನಮ್ಮ ಕನ್ನಡ ಸಿನಿಮಾವನ್ನು ಉಳಿಸಿ, ನಮ್ಮ ಕನ್ನಡ ಸಿನಿಮಾವನ್ನು ಬೆಳೆಸಿ ಅಷ್ಟೇ.
ಬೆಳೆಸಿ ಅಷ್ಟೇ
ಒಳ್ಳೆ ಸಿನಿಮಾ ಯಾವ್ದೇ ಆದ್ರೂ ಬೆಳೆಸಿ.
ಅಷ್ಟೇ. ಸೂಪರ್.
ಒಳ್ಳೆ ಸಿನಿಮಾ ಅಲ್ಲ, ಕನ್ನಡ ಸಿನಿಮಾ ಮಾತ್ರ ಒಳ್ಳೆ ಸಿನಿಮಾ, ಅವ್ರು ಬೆಳೆಸ್ಕೊಂಡ್ರಿ.
ಸರ್ ಹೇಳಿ. ಸಿನಿಮಾ ಇಷ್ಟ ದಿನ ನಾವು ಮಾತಾಡ್ತಾ ಇದ್ವಿ, ಯಾಕೆಂದ್ರೆ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಅಂದ್ರೆ ನಾನು ಮುಂಚೆನೆ ಹೇಳಿದ್ದೆ, ಕನ್ನಡ ಚಿತ್ರರಂಗದಲ್ಲಿ ನಂದೊಂದು ಹೊಸ ಆರಂಭ ಆರಾಮ್ ಅರವಿಂದ್ ಸ್ವಾಮಿ ಅಂತ. ಸೊ ಈ ಸಿನಿಮಾ ನೋಡಿ ಆಚೆ ಬರ್ತಾ ಇರ್ಬೇಕಾದ್ರೆ ಎಲ್ಲರೂ ಒಂದು ಪ್ರೋತ್ಸಾಹ, ಪ್ರೀತಿ ನನಗೆ ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿಂದ ಮುಂದೆ ನಾವು ಮಾತಾಡೋದಕ್ಕಿಂತ ಜನಗಳು ಮಾತಾಡ್ಬೇಕು, ಎಲ್ಲ ಮಾತಾಡ್ತಾ ಇದಾರೆ. ಇದೊಂದು ಅದ್ಭುತವಾಗಿರೋ ಸಿನಿಮಾ ಮೇಡಮ್. ತುಂಬಾ ದಿನಗಳಾದ್ಮೇಲೆ ಒಂದು ಎಮೋಷನ್ನು ಎಲ್ಲ, ಕಾಮಿಡಿ ಎಲ್ಲ ಕಂಪ್ಲೀಟ್ ಆಗಿ, ಈಗ ನಮ್ಮ ಸಿನಿಮಾ ಬಗ್ಗೆ ನಾನೇ ಹೇಳ್ಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ. ಬಟ್ ಎಲ್ಲರೂ ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾ ನೋಡಿ, ಆರಾಮ್ ಅರವಿಂದ್ ಸ್ವಾಮಿ ಮಿಸ್ಸೇ ಮಾಡ್ಕೊಂಬೇಡಿ ಥಿಯೇಟ್ರಲ್ಲಿ ಅಂತ. Thank you very much.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.